ದಯವಿಟ್ಟು ಆದಷ್ಟು ಈ ವಿಡಿಯೋ ಶೇರ್ ಮಾಡಿ, ಅವ್ರ ಮನೆಯವರಿಗೆ ಈ ತಾತ ಆದಷ್ಟು ಬೇಗ ಸಿಗಲಿ. Thank you, ಧನ್ಯವಾದಗಳು.
ವಿನೋದ ಬಾ ಇಲ್ಲಿ ಇಲ್ಲಿ ಈಡ ತಾತ ಬಾರೋ ಬೇಗ. ಏ ಗದ್ದೆ ತೆಗೀರಿ. ತೆಗೀರಿ ಅಂದ್ರೆ ಗೇಟ್ ಹಾಕಿ ನೀವು ಓಡೋಗ್ತೀರಲ್ರಿ.
ಬನ್ನಿ ಬನ್ನಿ ಅಂಕಲ್,
ಹಾ ಬಾ ಬಾ.
ಕುತ್ಕೋತ್ರಲ್ಲ.
ಲುಂಗಿ
ನಿಂಗೆ ಏನಾಗಲ್ಲ, ಬರ್ರಿ.
ಕಟ್ಟಿದ್ದೀನಿ.
ಹಾ, ಬರ್ರಿ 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 ಬರ್ರಿ, ಅಲ್ಲಿ ಕುತ್ಕೊಂಡ್ರಿ.
ಕುಕ್ಕುಂದಿ
మీ పేరేమి? మీ పేరు మీ పేరు పేరు
Nanjaiah, N A N Telugu.
తెలుగులో నేను మాట్లాడుతూ ఉండేది. మీ పేరేమి?
Nanjaiah, N A N J A I H.
English. ಯಾವ ಊರು?
Gruhalakshmi. ಮಾ ಈಗಿರೋದು ಮನೆ ನಂಬರು ಎಣ್ಣೆಗೆರೆ, ಚಿಕ್ಕನಹಳ್ಳಿ ಪಕ್ಕ. ಕುಡ್ದಿಲ್ಲ ರೀ, ಪೊಲೀಸ್ ಸ್ಟೇಷನ್
ನೀವು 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 ಕುಡ್ದಿದ್ದೀರಾ ಅಂತ ಯಾರು ಹೇಳಿದ್ರು?
ಕರ್ಕೊಂಬಂದ್ರು ಇವರೇ.
ನೀವು ಕುಡ್ದಿಲ್ಲ, ಚೆನ್ನಾಗೇ ಇದ್ದೀರಾ.
ಕೊಟ್ಟಿಲ್ವಾ
ಲೆಟರ್ ಕೊಡಿ ಸರ್ ಇಲ್ಲಿ.
ಹೆಂಗಸರು?
ಇಲ್ಲ ಇಲ್ಲ, ಕಾಸಲ್ಲ ಬಿಡಿ.
ಕಾಸು ಬೇಡ, ಕಾಸು ಬೇಡ, ಕಾಸು ಬೇಡ. ಪೀಣ್ಯ ಪೊಲೀಸ್ನವರು ಕರ್ ಕಳಿಸಿರೋದಾ? ಎಲ್ಲಿ ಜಾಲಹಳ್ಳಿ ಕ್ರಾಸಲ್ಲಿ ಇದ್ರ ಇವರು?
ಹಾ, ಜಾಲಹಳ್ಳಿ ಕ್ರಾಸ್.
ಅಯ್ಯೋ,
ಕಾಯಿನಿದೆ ತಗೊಳ್ಳಿ.
ಹಾ ಓಕೆ, ನೀವೇ ಇಟ್ಕೊಳ್ಳಿ, ನೀವೇ ಬೇಡ ಬೇಡ ಬೇಡ, ನೀವೇ ಇಟ್ಕೊಳ್ಳಿ, ಮಜಾ ಮಾಡಿ. ಎಲ್ಲಿದ್ರಪ್ಪ ನೀನ್ ಕರ್ಕೊಂಬಂದೆ ಅವ್ರನ್ನ?
ಹಾ, ಜಾಲಹಳ್ಳಿ ಕ್ರಾಸ್.
ಸುರೇಶ್ ಕುಮಾರ್, ಅಮೂಲ್ ರಾಣಿ,
ಜಾಲಹಳ್ಳಿ ಜಾಲಹಳ್ಳಿ ಕ್ರಾಸಲ್ಲಿ
ಹಾ, ಜಾಲಹಳ್ಳಿ ಕ್ರಾಸ್ ಅಲ್ಲಿ ಕೂತಿದ್ರು. ಕರ್ಕೊಂಡು
ಮೈಸೂರಿಗೆ ಪ್ರಿನ್ಸೆಸ್
ನೀನು ಇಂಟಿಮೇಷನ್ ಮಾಡಿದ್ದಾ?
ಹ್ಮ್ ಇಲ್ಲ, ಮೇಡಮ್ ಅವರು ಇದ್ರು.
ಪೊಲೀಸಾ?
ಇಲ್ಲ ಇಲ್ಲ, ಮಾಮೂಲಿ.
ಏನಿದೆ ಅಡುಗಲೆ
ಅವರು ಸ್ಟೇಷನ್ ತಿಳಿಸಿದ್ರಾ?
ಮೈಸೂರು.
ಹಾ, ಮೈಸೂರಾ?
ಹಾ, ಅಮೂಲ್ ರಾಣಿ
ಯಾವ ಊರು ಅಂತಾನೆ ಹೇಳ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ.
ಇಲ್ಲ, ಅದು ಇಲ್ಲಿ ಯಾವ್ದೋ ಒಂದು ಏರಿಯಾ ಹೇಳ್ತಾರೆ ಮೇಷ್ಟ್ರು ಅವರು.
ಗೃಹ ಗೃಹಲಕ್ಷ್ಮಿ ಬಡಾವಣೆ ಅಂದ್ರೆ ಎಂಟನೇ ಮೈಲಿಂದ ಮುಂದೆ ಗಂಗೊಂಡಳ್ಳಿಗೆ ಹೋಗ್ತೀವಲ್ಲ, ಅಲ್ಲಿ ಒಂದಿದೆ.
ಹ್ಞೂ, ಅಲ್ಲಿ ಇರ್ಬೇಕು ಅನ್ಸುತ್ತೆ.
ಏ ಬಟ್ ಇವ್ರು ಬಹಳ ದಿನ ಆಗಿದೆ ಮನೆ ಬಿಟ್ಟು ಬಂದು. ಎಷ್ಟ್ ದಿನ ಆಯ್ತು ಮನೆ ಬಿಟ್ಟು ಬಂದು? ಯಾರಾದ್ರೂ ಈ ಮುಖ ನೋಡಿದ್ರು ನೋಡಿ ಪಾಪ. ಯಾರ ಮನೆಯವ್ರು ಯಾರು ಹುಡುಕ್ತಾ ಇದಾರೋ ಅಥವಾ ಏನೋ ಗೊತ್ತಿಲ್ಲ. ಜಾಲಹಳ್ಳಿ ಕ್ರಾಸಲ್ಲಿ ಇದ್ರಂತೆ ಪಾಪ. ಯಾರೋ ಪುಣ್ಯಾತ್ಮರು ಹೋಗಿ ಕರ್ಕೊಂಬಂದಿದ್ದಾರೆ. ಈಗ ಕರ್ಕೊಂಬಂದು ನಮ್ಮ ಆಶ್ರಮಕ್ಕೆ ಆಸರೆ ವೃದ್ಧಾಶ್ರಮದಲ್ಲಿದ್ದಾರೆ.
ಕಣ್ಣು ಕಣ್ಣು ನೋಡಲ್ಲ. ಹೆಬ್ಬಾಳು.
ಬೇಡ ಬೇಡ, ನೀವೇ ಇಟ್ಕೊಳ್ಳಿ. ಹ್ಮ್.